ಜೂನ್ /29/2025 ಇಂದಿನ ಚಿನ್ನದ ಬೆಲೆಗಳು ಯಾವ ರೀತಿ ಇದಾವೆ ಗೊತ್ತಾ? ನಿನ್ನೆಗೆ ಹೋಲಿಕೆ ಮಾಡಿದರೆ ಇಂದಿನ ಚಿನ್ನದ ಬೆಲೆಗಳು ಇಳಿಕೆ ಆಗಿದಾವ ಅಥವಾ ಏರಿಕೆ ಆಗಿದಾವ? ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಭೇಟಿ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋ ಪೇಜನ್ನು ಫಾಲೋ ಮಾಡಿ. ಎಸ್, ಹೌದು, ಇವತ್ತು ಚಿನ್ನದ ಬೆಲೆಗಳು ಯಾವ್ಯಾವುದೋ ಈ ರೀತಿ ಬದಲಾವಣೆ ಅನ್ನೋದು ಕಂಡು ಬಂದಿಲ್ಲ. ಇವತ್ತು ನಿನ್ನೆ ಯಾವ ರೀತಿ ರೇಟ್ ಆಗಿತ್ತು, ಅದೇ ರೇಟನ್ನು ಇವತ್ತು ಕೂಡ ಚಿನ್ನದ ಬೆಲೆಗಳು ಆಗಿರುವಂಥದ್ದು. ಹಾಗಾದರೆ ರೇಟ್ ಎಷ್ಟೆಷ್ಟಿದೆ ಅಂತ ನೋಡೋಣ ಬನ್ನಿ. 18 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ ಇಂದು 7307 ರೂಪಾಯಿ ಆಗಿದೆ. ನಿನ್ನೆ ಕೂಡ 7307 ರೂಪಾಯಿ ಇತ್ತು. ಇಂದು ಯಾವುದೇ ರೀತಿ 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಯಾವುದೇ ರೀತಿ ಏರಿಕೆ ಕೂಡ ಆಗಿಲ್ಲ, ಇಳಿಕೆ ಕೂಡ ಆಗಿಲ್ಲ. 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 58,456 ರೂಪಾಯಿ ಆಗಿದೆ. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 73,070 ರೂಪಾಯಿ ಆಗಿರುವಂಥದ್ದು. ಅದೇ ರೀತಿ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಯಾವುದೇ ರೀತಿ ಬದಲಾವಣೆ ಅಂತದ್ದು ಆಗಿಲ್ಲ. 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 8930 ರೂಪಾಯಿ ಆಗಿದೆ. ನಿನ್ನೆ ಕೂಡ 8930 ರೂಪಾಯಿ ಇತ್ತು. ಅದೇ ರೀತಿ 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 71,440 ರೂಪಾಯಿ ಆಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 89,300 ರೂಪಾಯಿ ಆಗಿರುವಂಥದ್ದು. ಇಂದು ಯಾವುದೇ ರೀತಿ ಚಿನ್ನದ ಬೆಲೆಯಲ್ಲಿ ಬದಲಾವಣೆ ಅಂತದ್ದು ಆಗಿಲ್ಲ. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಯಾವುದೇ ರೀತಿ ಬದಲಾವಣೆ ಅಂತದ್ದು ಆಗಿಲ್ಲ. ಸದ್ಯ 1 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ 9742 ರೂಪಾಯಿ ಆಗಿರುವಂಥದ್ದು. ನಿನ್ನೆ ಕೂಡ 9742 ರೂಪಾಯಿ ಆಗಿತ್ತು. ಅದೇ ರೀತಿ 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 77,936 ರೂಪಾಯಿ ಆಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ 97,420 ರೂಪಾಯಿ ಆಗಿದೆ. 100 ಗ್ರಾಮ್ ಚಿನ್ನದ ಬೆಲೆ 9,74,200 ರೂಪಾಯಿ ಆಗಿರುವಂಥದ್ದು. ಒಟ್ಟಿನಲ್ಲಿ ನಿನ್ನೆಗೆ ಹೋಲಿಕೆ ಮಾಡಿದರೆ ಚಿನ್ನದ ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಅನ್ನೋದು ಕಂಡು ಬಂದಿಲ್ಲ. ನಿನ್ನೆಯೂ ಕೂಡ ಇದೇ ರೇಟ್ ಆಗಿತ್ತು, ಇವತ್ತು ಕೂಡ ಅದೇ ರೇಟ್ ಆಗಿರುವಂಥದ್ದು. ನಾಳೆ ಮತ್ತೆ ಚಿನ್ನದ ಬೆಲೆಯಲ್ಲಿ ಬದಲಾವಣೆ ಅನ್ನುವಂಥದ್ದು ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಇದೇ ರೀತಿ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆಯನ್ನು ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ರೆ ಇವಾಗಲೇ ಪೇಜನ್ನು ಫಾಲೋ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.